ಒಂದು ಕಡೆ ಫ್ರೀ ಭಾಗ್ಯ, ಮತ್ತೊಂದು ಕಡೆ ಬೆಲೆ ಏರಿಕೆಯ ಬಿಸಿ. ಹೌದು, ಬೆಲೆ ಏರಿಕೆಯಿಂದ ಒಂದು ಕಡೆ ಜನರು ತತ್ತರಿಸಿ ಹೋಗಿದ್ದಾರೆ ಅಂತ ರಾಜ್ಯದ ಎಸ್ಕಾಂಗಳಿಗೆ ವಿದ್ಯುತ್ ದರ ಏರಿಕೆಯ ಪ್ರಸ್ತಾಪ ಮಾಡಲಾಗ್ತಾ ಇದೆ. ಕರೆಂಟ್ ಶಾಕ್ ಕೊಡೋದಕ್ಕೆ ಮುಂದಾಗ್ತಾ ಇದೆ ಮತ್ತೆ ಸರ್ಕಾರ. ಒಂದು ಕಡೆ ಫ್ರೀ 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 ಅಂತಾರೆ, ಮತ್ತೊಂದು ಕಡೆ ದುಡ್ಡು ಕಟ್ಟೋರಿಗೆ ಇನ್ನಷ್ಟು ಜಾಸ್ತಿ ಮಾಡ್ತಾ ಇದ್ದಾರೆ. ಬೇಸಿಗೆಯ ಮುನ್ನವೇ ಜನತೆಗೆ ಕಾದಿದೆಯಾ ಹಾಗಾದ್ರೆ ಕರೆಂಟ್ ಶಾಕ್, ವಿದ್ಯುತ್ ಶಾಕ್? ವಿದ್ಯುತ್ ದರ ಹೆಚ್ಚಳ ಕೋರಿ KERCಗೆ ಎಸ್ಕಾಂಗಳು ಪ್ರಸ್ತಾವನೆಯನ್ನ ಸಲ್ಲಿಸಿವೆ. ರಾಜ್ಯದ 5 ವಿದ್ಯುತ್ ಸರಬರಾಜು ಕಂಪನಿಗಳು ಪ್ರಸ್ತಾವನೆಯನ್ನ ಸಲ್ಲಿಸಿವೆ. ಪ್ರತಿ ಯೂನಿಟ್ ದರ ಪರಿಷ್ಕರಣೆ ಕೋರಿ ಪ್ರಸ್ತಾವನೆ ಕೋರಿಕೆ ಸಲ್ಲಿಸಲಾಗಿದೆ. ಆರ್ಥಿಕ ನಿರ್ವಹಣೆ ನಷ್ಟದ ನೆಪ ಒಡ್ಡಿದೆ ಕಂಪನಿಗಳು. ಈ ಮೂಲಕ ವಿದ್ಯುತ್ ಸರಬರಾಜು ಕಂಪನಿಗಳಿಂದ ದರ ಏರಿಕೆಗೆ ಬೇಡಿಕೆಯನ್ನ ಇಡಲಾಗಿದೆ. ಬೆಸ್ಕಾಂನಿಂದ ಪ್ರತಿ ಯೂನಿಟ್ಗೆ 49 ಪೈಸೆ ಹೆಚ್ಚಿಸುವಂತೆ KERCಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಇದೇ ರೀತಿ ಮೆಸ್ಕಾಂ, ಜೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂನಿಂದಲೂ ಕೂಡ ಮನವಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. 40ರಿಂದ 60 ಪೈಸೆ ದರ ಪರಿಷ್ಕರಿಸಿ ಅನ್ನೋ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ. ಈ ಬೇಡಿಕೆಗೆ ಅಸ್ತು ಅನ್ನತ್ತಾ ಸರ್ಕಾರ. ವಿದ್ಯುತ್ ಸರಬರಾಜು ಕಂಪನಿಗಳ ಬೇಡಿಕೆಗೆ ಅಸ್ತು ಅನ್ನತ್ತಾ KERC. ಬೇಸಿಗೆ ಮುನ್ನವೇ ರಾಜ್ಯದ ಜನತೆಗೆ ಕರೆಂಟ್ ಶಾಕ್ ನೀಡುತ್ತಾ ಆಯೋಗ. ಪ್ರತಿ ವರ್ಷ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ವಿದ್ಯುತ್ ದರ ಪರಿಷ್ಕರಿಸುವಂತೆ ಪ್ರಸ್ತಾವನೆ ಆಗುತ್ತೆ. ಈ ಬಾರಿ ಕೂಡ ಗೃಹ ಜ್ಯೋತಿ ಜಾರಿ ನಡುವೆನೇ ದರ ಪರಿಷ್ಕರಣೆ ಪ್ರಸ್ತಾವನೆ ನಡೆದಿದೆ. ಈ ಮೂಲಕ KERC ಕದ ತಟ್ಟಿದೆ ವಿದ್ಯುತ್ ಸರಬರಾಜು ಕಂಪನಿಗಳು. KERC ಪ್ರಸ್ತಾವನೆ ಬೆನ್ನಲ್ಲೇ ಇದೀಗ ಸಾರ್ವಜನಿಕರ ಇಂದಲೇ ಅಭಿಪ್ರಾಯ ಸಂಗ್ರಹಿಸೋ ಸಾಧ್ಯತೆ ಇದೆ. ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸಿ ವಿದ್ಯುತ್ ದರ ಹೆಚ್ಚಳಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದೆ KERC. ವಿದ್ಯುತ್ ಗ್ರಾಹಕರಿಗೆ ಹೊರೆ ಆಗದೇ ಇರೋ ರೀತಿಯಾಗಿ ದರ ಏರಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದೆಯಾ ಇಂಧನ ಇಲಾಖೆ? ಒಂದು ರೀತಿಯಾಗಿ ಒಂದು ಕಡೆ ಎಲ್ಲವೂ ಬಿಟ್ಟಿ ಭಾಗ್ಯ, ಫ್ರೀ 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 ಅಂತಾರೆ, ಮತ್ತೊಂದು ಕಡೆ ಈಗ ಬೆಲೆ ಏರಿಕೆ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ವಿದ್ಯುತ್ ಬೆಲೆ ಏರಿಕೆಯಿಂದ ಜನ ನಿಜಕ್ಕೂ ತತ್ತರಿಸಿ ಹೋಗ್ತಾರೆ. ಈಗಾಗಲೇ ಎಲ್ಲಾ ದರಗಳ ಬೆಲೆ ಕೂಡ ಏರಿಕೆ ಆಗಿದೆ. ಇದರ ಬೆನ್ನಲ್ಲೇ ಮತ್ತೆ ವಿದ್ಯುತ್ ದರ ಏರಿಕೆ ಮಾಡಿದ್ರೆ ಮತ್ತಷ್ಟು ಜನ ಸಿಟ್ಟಿಗೆಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದೇ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ ವಿದ್ಯುತ್ ಕಂಪನಿಗಳು ಕೂಡ. ಸೊ ಯಾವ ರೀತಿಯಾಗಿ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನ ಸದ್ಯಕ್ಕೆ ನಾವು ಕಾದ್ ನೋಡಬೇಕಾಗತ್ತೆ. ನೋಡಿ, ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆ ಬೆಲೆ ಏರಿಕೆ ಆಗ್ತಾನೇ ಇದೆ ಸಾಕಷ್ಟು ದಿನಗಳಿಂದಲೂ ಕೂಡ. ಯಾಕಂದರೆ ಈ ಹಿಂದೆ ಆಲ್ರೆಡಿ ವಿದ್ಯುತ್ ದರವನ್ನು ಏರಿಕೆ ಮಾಡಿದ್ದಾರೆ. ಈಗ ಮತ್ತೆ ವಿದ್ಯುತ್ ದರ ಏರಿಕೆ ಅಂತಂದರೆ ಸೊ ಇದು ಜನರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಆಗತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ನಾವು ನೋಡಬೇಕಾಗತ್ತೆ, ವಿದ್ಯುತ್ ದರ ಏರಿಕೆಯ ಪ್ರಸ್ತಾವನೆ ಮತ್ತೆ ಬಂದಿರೋದ್ರಿಂದ ಜನ ಮತ್ತೆ ಆಕ್ರೋಶಗೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಏರಿಕೆ ಆಗುತ್ತಾ ಅಥವಾ ಈ ಪ್ರಸ್ತಾವನೆಯನ್ನ ರಿಜೆಕ್ಟ್ ಮಾಡಲಾಗುತ್ತಾ, ಸ್ವಲ್ಪ ದಿನ ಕಾದು ನೋಡೋಣ ಅಂತ ಹೇಳ್ತಾರಾ, ಇದೆಲ್ಲವನ್ನು ಕೂಡ ನಾವು ಅಪ್ಡೇಟ್ ಮಾಡಬೇಕಾಗತ್ತೆ. KERC ಪ್ರಸ್ತಾವನೆ ಬೆನ್ನಲ್ಲೇ ಸಾರ್ವಜನಿಕರಿಂದಲೂ ಕೂಡ ಅಭಿಪ್ರಾಯ ಸಂಗ್ರಹಿಸಬೇಕಾಗುತ್ತೆ. ಯಾಕಂದರೆ ನೋಡಿ, ಫ್ರೀ ಬರೋರಿಗೆ ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಫ್ರೀ ಎಲ್ಲಿವರೆಗೂ ಇರುತ್ತೆ? ಈ ಸರ್ಕಾರ ಅಧಿಕಾರದಲ್ಲಿರೋವರೆಗೂ ಇರುತ್ತೆ. ಮುಂದಿನ ಸರ್ಕಾರ ಅಧಿಕಾರದಲ್ಲಿ ಬಂದ ಮೇಲೂ ಕೂಡ ಫ್ರೀ ಭಾಗ್ಯ ಇರುತ್ತಾ, ಬಿಟ್ಟಿ ಭಾಗ್ಯ ಇರುತ್ತಾ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಬೆಲೆ ಏರಿಕೆಯನ್ನ ಎಲ್ಲರೂ ಕೂಡ ಖಂಡಿಸ್ತಾರೆ. ಅದೇ ರೀತಿ ನಿಟ್ಟಿನಲ್ಲಿ ಯಾಕೆ ಜನರ ಮೇಲೆ ಹೊಣೆ? ಇನ್ನು ಈ ಬಿಟ್ಟಿ ಭಾಗ್ಯವನ್ನು ತೆಗೆದುಕೊಳ್ಳದೆ ಇರೋರು ಕೂಡ ಎಷ್ಟೋ ಜನ ಇದ್ದಾರೆ, ಅವರ ಮೇಲೆ ಹೆಚ್ಚಿನ ಹೊರೆ ಬಿದ್ದಂತಾಗತ್ತೆ ಈ ಮೂಲಕ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಒಂದು ಕಡೆ ಎಲ್ಲ ಕಡೆ ಫ್ರೀ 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 ಅಂತ ಹೇಳ್ತಾರೆ, ಮತ್ತೊಂದು ಕಡೆ ಹೀಗೆ ಬೆಲೆ ಏರಿಕೆ ಮಾಡೋದ್ರಿಂದ ಇನ್ನೇನು ಇವರು ಹಾಗಾದರೆ ಜನರಿಗೆ ಉತ್ತಮ ಆಡಳಿತ ಕೊಟ್ಟಂತಾಗತ್ತೆ ಅನ್ನೋದನ್ನು ನಾವು ನೋಡಬೇಕಾಗತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.